ಕೇಳುವ ಹವ್ಯಾಸವನ್ನು ಬೆಳೆಸ್ಕೊಳ್ಬೇಕು ಮನುಷ್ಯ. ಯಾಕಂದರೆ ಜಗತ್ತಿನಲ್ಲಿ ಹೇಳೋರ್ಗೇನು ಕಡಿಮೆ ಇಲ್ಲ. ಕಹಿ ಗುಟುಕನ್ನು ಕುಡಿದು ಬದುಕುವ ಹಾಗೂ ಮುಗುಳ್ನಗು ತೋರುವ ಹವ್ಯಾಸವನ್ನು ಬೆಳೆಸ್ಕೊಳ್ಳಿ ಅಂತಾರೆ. ಅಂದರೆ ಅದರ ಮಾತಿನ ಅರ್ಥ, ಕಹಿ ಅಂದರೆ ಸತ್ಯ. ನಿಮ್ಮ ಬಗ್ಗೆ ನಿಮ್ಮ ದೋಷಗಳನ್ನು ಜನ ನಿಮ್ಮ ಹತ್ರ ಹೇಳಲಿಕ್ಕೆ ಹಿಂದು ಮುಂದೆ ನೋಡಲ್ಲ. ಅದೇ ನಿಮ್ಮ ಬಗ್ಗೆ ಒಳ್ಳೇದು ಹೇಳಲಿಕ್ಕೆ ಹಿಂದು ಮುಂದೆ ನೋಡ್ತಾರೆ. ನಿಮ್ಮದೇನೋ ಒಳ್ಳೆ ಗುಣ ಇದೆಯಲ್ಲ, ಅದನ್ನು ನಿಮ್ಮ ಬಳಿ ಹೇಳಲಿಕ್ಕೆ ಸಾವಿರ ಯೋಚನೆ ಮಾಡ್ತಾರೆ. ಅದು ನಿಮ್ಮ ಬಳಿನೂ ಹೇಳಲ್ಲ, ಇನ್ನೊಬ್ರ ಬಳಿನೂ ಹೇಳಲ್ಲ. ಅದೇ ನಿಮ್ಮ ಅವಗುಣ ಅಥವಾ ಯಾವುದೋ ಒಂದು ದೋಷವನ್ನು ನಿಸ್ಸಂಕೋಚವಾಗಿ ಭಾಳ ಹೆಮ್ಮೆಯಿಂದ ಹೇಳ್ತಾರೆ. ಅಥವಾ ನಿಮ್ಮ ದೋಷಗಳನ್ನು ಜನರು ವ್ಯಕ್ತಪಡಿಸೋದಕ್ಕೆ ಹಿಂಜರಿಯೋದಿಲ್ಲ. ಹಾಗಾಗಿ ಅವರು ಹೇಳ್ತಾರೆ, ಕಹಿ ಗುಟುಕನ್ನು ಅಂದರೆ ಸತ್ಯ ಅಥವಾ ಯಥಾವತ್ ಸತ್ಯವನ್ನು ಕುಡಿದು ಅದನ್ನ ಅರಗಿಸ್ಕೊಂಡು ನಿಮ್ಮ ಬಗ್ಗೆ ಯಾರೋ ಕೆಟ್ಟದ್ದು ಮಾತಾಡಿದ್ರು ಅಥವಾ ನಿಮ್ಮ ದೋಷವನ್ನು ಎತ್ತಿ ಆಡಿದ್ರು ಅದನ್ನು ಅರಗಿಸಿಕೊಳ್ಳುವ, ಅದನ್ನು ಕುಡಿದು ಬದುಕುವ ಮತ್ತು ಮುಗುಳ್ನಗುವುದನ್ನು ರೂಢಿ ಮಾಡಿಕೊಳ್ಳಿ. ಯಾಕೆ ಗೊತ್ತೇನು, ಈ ಜಗತ್ತಲ್ಲಿ ಕಹಿಯೇ ಹೆಚ್ಚಾಗಿದೆ, ಅಮೃತದ ಪ್ರಮಾಣ ಬಹಳ ಕಡಿಮೆ ಆಗಿದೆ. ನಿಮ್ಮ ಬಗ್ಗೆ ಒಳ್ಳೇದು ಹೇಳೋರು ಸಿಗೋದೇ ಇಲ್ಲ. ನಿಮ್ಮ ಬಗ್ಗೆ ಅಥವಾ ಇನ್ಯಾರ್ದೋ ಬಗ್ಗೆ ಬರೀ ನೆಗೆಟಿವ್ ಹೇಳೋರೇ ಸಿಗ್ತಾರೆ. ಅದನ್ನೇ ಜ್ಞಾನಿಗಳು ಕಹಿ ಅಂತ ಕರೀತಾ ಇದ್ದಾರೆ. ಅಮೃತದ ಪ್ರಮಾಣ ಇಲ್ಲವೇ ಇಲ್ಲ ಕಲಿಯುಗದಲ್ಲಿ, ಅಷ್ಟಾಗ್ಬಿಟ್ಟಿದೆ ಪರಿಸ್ಥಿತಿ. ಹಾಗಾಗಿ ಕೆಟ್ಟ ವಿಚಾರಗಳನ್ನು ಅಥವಾ ನಿಮ್ಮ ಬಗ್ಗೆ ಜನರು ಏನಾದರೂ ಮಾತಾಡಿದಾಗ ಅಥವಾ ಅಪಮಾನ ಮಾಡಿದಾಗ, ಕಳಂಕ ಹೊರಿಸಿದಾಗ, ಅಪಪ್ರಚಾರ ಮಾಡಿದಾಗ ಅದನ್ನು ಕೇಳಿಸ್ಕೊಂಡು ಉತ್ತರ ಕೊಡ್ಲಿಕ್ಕೆ ಹೋಗೋದಿದೆಯಲ್ಲ, ಅದು ಮೂರ್ಖತನ. ಸಹನೆ ಮಾಡಿ, ನಿಮ್ಮ ಕೆಲಸದ ಮೂಲಕ ಉತ್ತರ ಕೊಡಿ. ಸಾಧಕರ ಮೈಂಡ್ಸೆಟ್ ಹೇಗಿರೋದು ಗೊತ್ತೇನು? ಯಾರಾದರೂ ಏನಾದರೂ ಅಂದಾಗ ಭಾಳ ಒಂದು ಒಳ್ಳೆ ಮುಗುಳ್ನಗೆಯನ್ನು ಮುಖದಲ್ಲಿ ಇಟ್ಕೊಂಡಿರ್ತಾರೆ ಅವರು, ಅಥವಾ ಅಲ್ಲಿಂದ ಜಾಗ ಖಾಲಿ ಮಾಡ್ತಾರೆ. ಅವ್ರಿಗೆ ಗೊತ್ತಿದೆ ಉತ್ತರ ಬಾಯಿ ಮೂಲಕ ಕೊಟ್ಟರೆ ಅದು ಬಗೆಹರಿಯಲ್ಲ, ಕೆಲಸದ ಮೂಲಕವೇ ಉತ್ತರ ಕೊಡಬೇಕು. ಅಯ್ಯೋ ಅದನ್ನು ಇನ್ನೂ ಬೆಳೆಸ್ಬಿಡ್ತಾರಲ್ಲ ಸರ್, ನಾನು ಮೌನಿ ಆದರೆ ಅವರು ಅದೊಂದು ಸತ್ಯ ಅಂದುಕೊಳ್ತಾರೆ. ಓ ಹೌದು, ಈ ಒಂದು ತಪ್ಪಿತ್ತು, ಅದಕ್ಕೆ ಮೌನಿಯಾದ ಅಂತ ಅಂದುಕೊಳ್ತಾರೆ. ನಾನೀಗ ಉತ್ತರ ಕೊಡಬೇಕಲ್ವ? ಆಯಿತು, ನೀವು ಉತ್ತರ ಕೊಟ್ರಿ, ಅವನನ್ನು ನೀವು ಸ್ಯಾಟಿಸ್ಫೈ ಮಾಡಲಿಕ್ಕೆ ಆಯಿತಾ? ಮೇಲ್ನೋಟಕ್ಕೆ ಅನಿಸಿದ್ರು ಅವನು ಆ ಉತ್ತರದ ನಂತರ ಇನ್ನೊಂದು ಪ್ರಶ್ನೆ ರೆಡಿ ಮಾಡ್ಕೊಂಡಿರ್ತಾನೆ. ಎಷ್ಟು ಪ್ರಶ್ನೆ ಉತ್ತರ ಕೊಡ್ತೀರಿ? ಬೇಡ ಬೇಡ ಬೇಡ, ನೀವು ಉತ್ತರ ಕೊಡ್ಲಿಕ್ಕೆ ಹೋಗಬೇಡಿ. ನಿಮ್ಮ ಬಗ್ಗೆ ನಿಮ್ಮ ಸಂಬಂಧಿಕರು, ನಿಮ್ಮ ಜೊತೆ ಬೆಳೆದವರು, ನಿಮ್ಮ ಜೊತೆ ಆಡಿದವರು, ನಿಮ್ಮ ಮನೆಯವರೇ ಕಡೆಗೆ ಏನೇ ಕೆಟ್ಟದ್ದು ಮಾತಾಡಿದ್ರು ಮೌನ ವಹಿಸಿ ಕಹಿಯನ್ನು ನುಂಗಿ ಅರಗಿಸಿಕೊಂಡು ನಗುವುದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಜೀವನದಲ್ಲಿ ಮುಂದೆ ಇನ್ನೂ ಏನೇನೋ ಕಹಿ ಗುಟುಕುಗಳು, ಕಹಿ ಸತ್ಯಗಳು ಬರ್ತಾವೆ. ಎಲ್ಲದಕ್ಕೂ ನಾನು ರೇಗಾಡ್ಬಿಡ್ತೀನಿ, ಉತ್ತರ ಕೊಡ್ತೀನಿ ಅಂತ ಹೋದರೆ ಜೀವನ ಸಂಘರ್ಷ ಆಗ್ಬಿಡುತ್ತೆ, ಕುರುಕ್ಷೇತ್ರ ಯುದ್ಧ ಭೂಮಿ ಆಗ್ಬಿಡುತ್ತೆ. ಬೇಡ ಬೇಡ, ಹಂಗೆ ಮಾಡಬೇಡಿ ಅಂತಾರೆ. ಯಾಕಂದರೆ ಜನರು ನಿಮ್ಮ ಬಗ್ಗೆ ಅಥವಾ ನಿಮ್ಮ ದೋಷಗಳನ್ನು ಕೇಳಲು, ನಿಮ್ಮ ದೋಷಗಳನ್ನು ನೀವೇ ಕೇಳೋದಕ್ಕೆ ಆತ್ಮಸ್ಥೈರ್ಯ ಬೆಳೆಸ್ಕೊಳ್ಳಿ. ಯಾಕಂದರೆ ಯಾವಾಗಲೂ ಮನುಷ್ಯ ಸರಿನೇ ಮಾಡ್ತಾನೆ ಅಂತ ಇಲ್ಲ, ತಪ್ಪು ಮಾಡ್ತಾನೆ. ಆ ತಪ್ಪುಗಳನ್ನು ಯಾರೋ ಒತ್ತಿ ಹೇಳ್ತಾರೆ, ಅದಕ್ಕೆ ಅಂತಲೇ ಜನ ಇರ್ತಾರೆ. ಅವರೊಂಥರ ಸೋಪು ಶಾಂಪು ಥರ, ಅವರು ನಿಮ್ಮ ಜೀವನ ತೊಳೆಯೋಕೆ ಅಂತಲೇ ಇರ್ತಾರೆ. ನೀವು ಈ ಸತ್ಯವನ್ನು ಅರ್ಥ ಮಾಡಿಕೊಂಡ್ರೆ ಅದನ್ನು ನಕ್ಬಿಟ್ಟು ಸುಮ್ಮನೆ ಆಗ್ತೀರಾ. ಇಲ್ಲ ಅಂದರೆ ಅವರನ್ನು ನೀವು ದ್ವೇಷ ಮಾಡಲಿಕ್ಕೆ ಶುರು ಮಾಡ್ತೀರಿ. ವಿಮರ್ಶಕರು ಕೆಟ್ಟವರಲ್ಲ, ಯಾಕಂದರೆ ಆ ವಿಮರ್ಶೆಗಳೇ ನಿಮ್ಮನ್ನು ನೀವು ತಿದ್ದುಕೊಳ್ಳಿಕ್ಕಿರುವ ವೇದಿಕೆ. ಆದರೆ ಆ ವಿಮರ್ಶೆಯನ್ನು ನೀವು ದ್ವೇಷವಾಗಿ ಕನ್ವರ್ಟ್ ಮಾಡ್ಕೊಂಡ್ಬಿಟ್ರೆ ಜೀವನ ಹಾಳಾಗೋಗ್ಬಿಡುತ್ತೆ. ಈ ಪುಟ್ಟ ಪುಟ್ಟ ಸಂಗತಿಗಳನ್ನು ಸರಿ ಮಾಡಿಕೊಳ್ಬೇಕು ಅಂತ ಅಲ್ವಾ? ಅವರು ಮುಂದುವರೆದು ಹೇಳ್ತಾರೆ, ಈ ಸಿನಿಮಾಗಳಲ್ಲಿ, ಚಲನಚಿತ್ರದಲ್ಲಿ ಹೇಗೆ ಒಬ್ಬ ಖಳನಟ ಇರಬೇಕು, ವಿಲನ್ ಇರಬೇಕಲ್ವ, ಹಾಗೆ ಜೀವನವೆಂಬ ಚಲನಚಿತ್ರದಲ್ಲೂ ಖಳನಾಯಕರು ಇರಬೇಕು. ಏನೋ ಒಂದು ಊರಿನಲ್ಲಿ, ಒಂದು ಕೇರಿಯಲ್ಲಿ ಒಂದು 2-3 ಹಂದಿಗಳಿದ್ದರೆ ರಸ್ತೆಯಲ್ಲಿ ಬಹಳ ಸ್ವಚ್ಛ ಇರ್ತವಂತೆ, ಹೌದಲ್ಲ? ನಿಂದಕರಿರಬೇಕಯ್ಯ ಹಂದಿಯ ಹಾಗೆ. ಅಂದರೆ ಅದು ಕೆಡುಕು ಅಂತಲ್ಲ, ಅಥವಾ ನಿಂದಕರನ್ನು ಕೆಟ್ಟದ್ದು ಅಂತ ಹೇಳ್ತಾ ಇಲ್ಲ. ಅವರಿದ್ರೇನೆ ನೀವು ಎಚ್ಚರದಲ್ಲಿ ಬದುಕೋದು. ನಿಮ್ಮ ಮುಂದೆ ಯಾರೊಬ್ಬ ಗೆಲ್ತಾ ಇದ್ದರೆ ನಿಮಗೂ ಗೆಲ್ಲಬೇಕು ಅಂತ ಅನ್ಸೋದು. ನಿಮ್ಮ ಮುಂದೆ ನಿಮ್ಮ ತಪ್ಪುಗಳನ್ನು ಕಂಡುಹಿಡಿಯೋದಕ್ಕೆ ಕಾಯ್ತಾ ಇರೋನೊಬ್ಬ ಇದ್ದರೆ ನೀವು ತಪ್ಪು ಮಾಡಲಿಕ್ಕೆ ಹಿಂದೆ ಮುಂದೆ ನೋಡ್ತೀರಿ. ಇಲ್ಲ, ನಿಮ್ಮನ್ನು ಯಾರು ಹೇಳೋರು ಕೇಳೋರೇ ಇಲ್ಲ. ಅಲ್ಲೀಗ ಸರ್ಕಾರ ಇದೆ, ವಿರೋಧ ಪಕ್ಷವೇ ಇಲ್ಲ ಅಂದರೆ ಸರ್ಕಾರ ಆಡಿದ್ದೇ ಆಟ. ವಿರೋಧ ಪಕ್ಷ ಇದೆ ಅನ್ನೋ ಕಾರಣಕ್ಕೆ ಸರ್ಕಾರ ಎಚ್ಚರವಾಗಿರುತ್ತೆ ಅಥವಾ ಸರಿಯಾದ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ. ಹಾಗಾಗಿ ಒಂದು ಆಡಳಿತ ಅಂದರೆ ವಿರೋಧ ಪಕ್ಷ ಎಷ್ಟು ಮುಖ್ಯವೋ, ಬದುಕು ಅಂದಾಗ ವಿರೋಧಿಗಳು ಅಷ್ಟೇ ಮುಖ್ಯ. ಅವರಿದ್ದಾಗ ನೀವು ತುಂಬ ಎಚ್ಚರಿಕವಾಗಿ ಇರ್ತೀರ ಅಥವಾ ಒಳ್ಳೆ ನಿರ್ಧಾರಗಳನ್ನು ಮಾಡ್ತೀರಾ, ಮೈಯೆಲ್ಲ ಕಣ್ಣಾಗಿರ್ತೀರ. ಇಲ್ಲ ಅಂದರೆ ಬಿಡು, ಹೇಳೋರು ಕೇಳೋರು ಯಾರೂ ಇಲ್ಲ. ಈಗ ತರಗತಿಯಲ್ಲಿ ಆ ದಿನ ಮೇಷ್ಟ್ರೇ ಬಂದಿಲ್ಲ ಅಂದರೆ ಮಕ್ಕಳು ಹಿಡಿಬೇಕಾ? ಮಕ್ಕಳನ್ನ ಹಿಡಿಯೋಕ್ಕಾಗಲ್ಲ. ಮೇಷ್ಟ್ರಿಲ್ಲದ ತರಗತಿ ಹೇಗೋ, ರಾಜನಿಲ್ಲದ ರಾಜ್ಯ ಹೇಗೋ, ಶಿಷ್ಯ ಗುರುವಿಲ್ಲದ ಗುರುಕುಲ ಹೇಗೋ, ಹಾಗೆ ವಿರೋಧಿಗಳಿಲ್ಲದ ಅಥವಾ ನಿಮ್ಮ ತಪ್ಪನ್ನು ಕಂಡು ಹಿಡಿಯದ ಜನರೇ ಇಲ್ಲ ಅಥವಾ ತಪ್ಪನ್ನು ಕಂಡು ಹಿಡಿಯುವ ಜನರಿಲ್ಲ ಅಂದರೆ ನಿಮ್ಮ ಬದುಕು ಹಂಗಾಗ್ಬಿಡುತ್ತೆ ಕತೆ. ಗುರುಗಳಿಲ್ಲದ ಗುರುಕುಲ, ರಾಜನಿಲ್ಲದ ರಾಜ್ಯ.
ಹಾಗೆ ವಿರೋಧಿಗಳು ಅಥವಾ ನಿಮ್ಮನ್ನು ಸ್ವಲ್ಪ ಪ್ರಚೋದಿಸುವವರು, ನಿಮ್ಮ ತಪ್ಪನ್ನು ಕಂಡುಹಿಡಿಯೋರು, ಇವರೆಲ್ಲ ಬೇಕು. ಅದಕ್ಕೆ ನಾನೇನು ಹೇಳ್ತೀನಿ, ನಿಮ್ಮ ಬದುಕಲ್ಲಿ ನಿಮ್ಮ ತಪ್ಪುಗಳನ್ನು ಇನ್ನೊಬ್ರು ಯಾರೋ ಹೇಳ್ತಾ ಇದ್ದಾರೆ ಎಂದಾಗ ಪ್ಲೀಸ್ ಈ ದೊಡ್ಡ ವ್ಯಕ್ತಿತ್ವವನ್ನು ಬೆಳೆಸ್ಕೊಳ್ಳಿ, ಕೇಳಿಸ್ಕೊಳ್ಳಿ ಮೊದಲು. ಅವರಿನ್ನೂ ಹೇಳ ಮುಗಿಸಿರಲ್ಲ, ನಾವು ಆಲ್ರೆಡಿ ಬೈಯೋಕೋ ಒಡೆಯೋಕೋ ಹೋಗ್ಬಿಟ್ಟಿರ್ತೀವಿ. ಇದಾಗಬಾರ್ದು. ಅವನು ಹೇಳ್ತಾ ಇದ್ದಾನ, ಅವನು ಹೇಳ್ತಿರೋದು ನಿಜವಾಗ್ಲೂ ನಿಮ್ಮಲ್ಲಿ ಆ ದೋಷ ಇದೆಯಾ, ತಿದ್ದುಕೊಳ್ಳಿ. ಇಲ್ಲ, ಅವನ ಅಸೂಹೆ, ಅವನು ಬೈದ್ರೇನೆ ಅವನಿಗೆ ಸಮಾಧಾನ, ನನ್ನಲ್ಲಿ ಯಾವ ದೋಷವೂ ಇಲ್ಲ, ಆದರೂ ದೋಷವನ್ನು ಹುಟ್ಟಾಕೊಂಡು ಬೈತಾ ಇದ್ದಾನ, ಮನ್ಸಲ್ಲಿ ಅಂದುಕೊಳ್ಳಿ, ಪಾಪ ಕೃಷ್ಣ ಅವನಿಗೆ ಒಳ್ಳೆ ಬುದ್ಧಿ ಕೊಡಪ್ಪ, ಅವನ ಮನಸ್ಸಿಗೆ ಏನೋ ಈಗ ನೋವು ಆಗಿರ್ಬೋದು, ಬಿಡು ಪಾಪ ಮಾತಾಡಲಿ ಅಂದ್ಕೊಂಡು ಸುಮ್ಮನೆ ಮುಂದೆ ಹೋಗಬೇಕು. ಅದು ಬಿಟ್ಟು ಅಲ್ಲ ಕಳ ನಾನು ಅಂಥದ್ದು ಏನೂ ಮಾಡೇ ಇಲ್ಲ ಕಳ, ಅದು ಹೆಂಗಲ ನೀನು ಅಂದೆ ಅಂತ ಅನ್ನಂಗೆ ಹೋಗಂಗಿಲ್ಲ ಅಂತ. ಇದು ಸುಲಭ ಅಲ್ಲ, ಇದೊಂದು ಸನ್ಯಾಸಿ ಮನೋಭಾವ. ಅದು ಬರಬೇಕಾದ್ರೆ ಭಾಳ ನಾವು ಟ್ರೈನ್ ಮಾಡಬೇಕು ನಮ್ಮ ಮನಸ್ಸಿಗೆ, ನಮ್ಮ ಇಂದ್ರಿಯಗಳಿಗೆ, ನಮ್ಮ ಆಲೋಚನೆಗಳನ್ನು ನಿಯಂತ್ರಣದಲ್ಲಿಡಬೇಕು. ಸುಮ್ಮನೆ ಆಗಲ್ಲ. ಈಗ ಮನೇಲಿ ಏನೋ ಅಂದ್ಬಿಟ್ರು, ನಾನು ಮಾಡದಿರೋದು ಅದು ಹೆಂಗಂದ್ರು ಸಹ ನಮಗೆ ಮನೆಯವ್ರನ್ನೇ ಜಗಳಕ್ಕೆ ಹೋಗ್ತೀವಿ, ಇನ್ನು ಹೊರಗಡೆಯವ್ರನ್ನ ಬಿಡ್ತೀವ? ಬಟ್ ಟ್ರೈ ಮಾಡಿ, ಟ್ರೈ ಮಾಡಿ. ಯಾಕಂದರೆ ನೀವು ಇಲ್ಲಿವರೆಗೂ ಬರೀ ಉತ್ತರ ಕೊಟ್ಟು ಉತ್ತರ ಕೊಟ್ಟು ಸೋತಿದ್ದೀರ ಹೊರತು ಗೆದ್ದಿದ್ದೆಲ್ಲೂ ಇಲ್ಲ, ಯಾರನ್ನೂ ಸ್ಯಾಟಿಸ್ಫೈ ಮಾಡಲಿಕ್ಕಾಗಿಲ್ಲ. ನಾನು ಹಂಗಲ್ಲ ಕಣೆ ಹಿಂಗೆ, ಅದು ನಾನು ಹಂಗಲ್ಲ ಕಣೋ ಹಿಂಗೆ, ನಾನು ಹೇಳಕ್ಕೆ ಹೋದರೂ ಅವ್ರು ಕೇಳಲ್ಲ, ಹೇಳಿದ್ರು ಅವ್ರು ಅದಕ್ಕೆ ಸ್ಯಾಟಿಸ್ಫೈ ಆಗಲ್ಲ. ಅಂದರೆ ಬೇಡ, ಎಲ್ಲಿ ಉತ್ತರ ಕೊಡಬೇಕು ಅಲ್ಲಿ ಕೊಡೋಣ ಅಂದುಕೊಂಡು ಪ್ರಬುದ್ಧವಾಗಿ ಬದುಕಬೇಕು. ಹಾಗಾಗಿ ಕೇಳುವ ಹವ್ಯಾಸ ಬೆಳೆಸ್ಕೊಳ್ಳಿ. ಯಾಕಂದರೆ ಹೇಳೋರು ಎಲ್ಲ ಕಡೆ ಇದ್ದಾರೆ, ಕೇಳೋರು ಕಡಿಮೆ. ಹಾಗೆ ಕಹಿ ಗುಟುಕನ್ನು ಜೀರ್ಣಿಸಿಕೊಳ್ಳೋದನ್ನು ಕಲೀರಿ. ಅದಕ್ಕೆ ನಮ್ಮ ಹಿರಿಯರು ಬೆಳಗ್ಗೆದ್ದು ಬೇವಿನ ಕಡ್ಡಿಯಲ್ಲಿ ಹಲ್ಲುಜ್ಜುತ್ತಾ ಇದ್ರು. ಸ್ವಲ್ಪ ಸ್ವಲ್ಪ ವಿಷದ ವಿಷದ ವಿಷ ಅಂದರೆ ಬೇವಿನ ಕಡ್ಡಿಯಲ್ಲಿರೋ ಸ್ವಲ್ಪ ಸ್ವಲ್ಪ ವಿಷ ಹಲ್ಲುಜ್ಜುವ ಸಮಯದಲ್ಲಿ ನಿಮ್ಮ ದೇಹವನ್ನು ಸ್ವಲ್ಪ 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 ಸೇರಿದ್ರೆ ಮುಂದೆಂದೋ ಒಂದು ದಿವಸ ನಿಮಗೆ ಹಾವು ಕಚ್ಚುತ್ತಪ್ಪ. ಅಲ್ಲಿವರೆಗೂ ವಿಷವನ್ನು ಅರಗಿಸಿಕೊಳ್ಳೋದನ್ನೇ ಕಲಿತಿಲ್ಲದ ನಿಮ್ಮ ದೈಹಿಕ ದೇಹದ ವ್ಯವಸ್ಥೆ ನಾಳೆ ಹಾವು ಕಚ್ಚಿ ವಿಷ ಬಂದ ತಕ್ಷಣ ಒಂದೇ ಸಲ ಸತ್ತೋಗ್ಬಿಡ್ತೀರ. ಆದರೆ ಸ್ವಲ್ಪ ಸ್ವಲ್ಪ ಬೇವಿನ ಕಡ್ಡಿಯಲ್ಲಿ ಹಲ್ಲುಜ್ಜೋ ಮೂಲಕ ಹಲ್ಲು ಸರಿ ಹೋಗುತ್ತವೆ, ಅಥವಾ ಅಲ್ಲಿಗೂ ಒಳ್ಳೆಯದಾಗುತ್ತೆ, ಅಥವಾ ಶೈನ್ ಬರ್ತವೆ, ಅಥವಾ ಹಲ್ಲು ಕೂಡ ಕ್ಲೀನ್ ಆಗುತ್ತವೆ. ಜೊತೆಗೆ ಆ ಬೇವಿನ ಕಡ್ಡಿಯ ಕಹಿಯ ರಸ, ವಿಷದ ಸ್ವಲ್ಪ ಸ್ವಲ್ಪ ಪ್ರಮಾಣ ನಿಮ್ಮ ದೇಹ ಸೇರ್ತಾ ಸೇರ್ತಾ ಮುಂದೆಲ್ಲೋ ಒಂದು ಕಡೆ ದೇಹದೊಳಗಡೆ ವಿಷ ಇಂಜೆಕ್ಟ್ ಆದರೆ, ಅದು ಏನೋ ವಿಷದ ಅಂಶ ನಿಮ್ಮ ದೇಹ ಸೇರಿದ್ರೆ ಅಥವಾ ಹಾವು ಕಚ್ಚಿದ್ರೆ ಸ್ವಲ್ಪ ಅದನ್ನು ಅರಗಿಸಿಕೊಳ್ಳುವ ಅಥವಾ ಅದನ್ನು ರೆಸಿಸ್ಟ್ ಮಾಡುವ ಅಥವಾ ಅದನ್ನು ಪ್ರತಿರೋಧಿಸುವ ಶಕ್ತಿ ನಿಮ್ಮ ದೇಹಕ್ಕಿರುತ್ತೆ ಅಂತ. ಅದಕ್ಕೆ ಬೇವಿನ ಕಡ್ಡಿಯಲ್ಲಿ ಆಗಾಗ ಹಲ್ಲುಜ್ಜಿ ಅಂತ.
ಅಥವಾ ಎಳ್ಳು ಬೆಲ್ಲ, ಬೇವು ಬೆಲ್ಲ, ಸಾರಿ ಎಳ್ಳು ಬೆಲ್ಲ ಅಂತೀನಿ, ಬೇವು ಬೆಲ್ಲ ಅಲ್ವಾ, ಬೇವು ಬೆಲ್ಲ. ಆಗಾಗ ಕಹಿಯನ್ನು ನಾವೇ ಸ್ವಲ್ಪ ಬೇಕು ಅಂತಲೇ ಸೇವಿಸ್ತಾ ಇರಬೇಕು. ಬರೀ ಸಿಹಿ ಆಗಿಬಿಟ್ರೆ ನಾಳೆ ಒಂದಿನ ಕಹಿ ಬಂದರೆ ತಡ್ಕೊಳಕ್ಕಾಗಲ್ಲ. ಯುಗಾದಿ ಹಬ್ಬದ ದಿವಸ ಬೇವು ಬೆಲ್ಲ ಕೊಟ್ಟರೆ ಬರೀ ಬೆಲ್ಲ ತಿಂದು ಬೇವಿನ ಎಲೆಗಳನ್ನೆಲ್ಲ ಬಿಸಾಕಬಾರ್ದಂತೆ, ಬೇವನ್ನು ತಿನ್ನಬೇಕು. ಆಗ ಮಾತ್ರ ನಿನಗೆ ಕಷ್ಟವನ್ನು ಅರಗಿಸ್ಕೊಳ್ಳೋ ಶಕ್ತಿ ಇದೆ ಅಂತ ಅದೊಂದು ಸೈಕಾಲಜಿ. ಬರೀ ಬೆಲ್ಲ ತಿಂದು ಬೇವಿನ ಎಲೆ ಯಾರು ಬಿಸಾಕ್ತಾನೆ ಅವನಿಗೆ will power ಕಡಿಮೆ, ಅವನು ಏನನ್ನು ಅಷ್ಟು ತಡ್ಕೊಳ್ಳಲ್ಲ ಅಂತ. ಬೇವಿನ ಎಲೆನೂ ತಿನ್ನಬೇಕು. ಇದು ಜೀವನದ ಪಾಠ ಅಂತ ಇದು ಗುರುಗಳು ಹೇಳಿದರು. ಅದಕ್ಕೆ ನಾನು ನಿಮಗೆ ಹೇಳಿದೆ, ನಾನಂತೂ ಸ್ವಲ್ಪ ಸ್ವಲ್ಪ ಅಳವಡಿಸ್ಕೊಳ್ತಾ ಇದ್ದೀನಿ, ನೀವು ಅಳವಡಿಸ್ಕೊಂಬಿಡಿ ಅಂತ. ಆಯಿತು, ಒಳ್ಳೆಯದಾಗಲಿ.